ಇದು ನಮ್ಮ ದೇಶ ಭಾರತ. ಮೊನ್ನೆ ಮೊನ್ನೆಯಷ್ಟೇ ನಮ್ಮ ಸೇನೆ ಪಾಕಿಸ್ತಾನದ ಬೆನ್ನು ಮೂಳೆ ಮುರಿದು ಹಾಕಿದೆ. ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ಯಂಗ್ ಇಂಡಿಯಾದ ಸಂಕಲ್ಪ ವೆರಿ ಕ್ಲಿಯರ್. ನಾವೇನು, ನಮ್ಮ ತಾಕತ್ತೇನು ಅಂತ ಇಡೀ ಜಗತ್ತೇ ನಿಬ್ಬೆರಗಿನಿಂದ ನೋಡಿದೆ. ಪಾಕಿಸ್ತಾನ ಸರ್ಕಾರ ಮಕ್ಕಳಂತೆ ನೋಡಿಕೊಳ್ತಾ ಇದ್ದ ಉಗ್ರರ ಉಸಿರು ನಿಲ್ಲಿಸಿ ಆಗಿದೆ. ಭಾರತೀಯ ಸೇನೆ ಮತ್ತು ಸರ್ಕಾರ ತೆಗೆದುಕೊಂಡ ನಿರ್ಧಾರಕ್ಕೆ ಎಲ್ಲೆಡೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ದೇಶೀಯ ಅಸ್ತ್ರಗಳ ಪ್ರಯೋಗ ಯಶಸ್ವಿಯಾಗಿದೆ. ಇದರಲ್ಲಿ ನಮ್ಮ ಕರ್ನಾಟಕ ರಾಜಧಾನಿ ಬೆಂಗಳೂರಿನ ಪಾತ್ರ ಕೂಡ ಇದೆ. ಅಚ್ಚರಿ ಎನಿಸಿದ್ರೂ ಕೂಡ ಇದು ಸತ್ಯ. ಗಡಿಯಲ್ಲಿ ಯುದ್ಧವಾದ್ರೆ ನಮ್ಮ ಬೆಂಗಳೂರು ಸೇನೆಗೆ ಹೇಗೆ ನೆರವಾಯಿತು ಎಂಬ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ ಬನ್ನಿ. ಆಪರೇಷನ್ ಸಿಂಧೂರ, ಪ್ರತಿಯೊಬ್ಬ ಭಾರತೀಯನು ಈ ಪದಗಳನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಈ ಕಾರ್ಯಾಚರಣೆ ಬಗ್ಗೆ ಮಾಹಿತಿ ಇದೆ. ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತ ತೆಗೆದುಕೊಂಡ ಪ್ರತೀಕಾರದ ನಿರ್ಧಾರದ ಬಗ್ಗೆ ಎಲ್ರಿಗೂ ಹೆಮ್ಮೆ ಇದೆ. ಭಾರತ ಮಾತೆಯ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದವರ ಉಸಿರು ನಿಲ್ಲಿಸುವ ಕೆಲಸ ಈ ಆಪರೇಷನ್ ಸಿಂಧೂರದ ಮೂಲಕ ಆಗಿದೆ. ತಂಪಗಿನ ಕಾಶ್ಮೀರದಲ್ಲಿ ರಕ್ತದ ಕೋಡಿ ಹರಿಸಿದವರ ರುಂಡವನ್ನ ಚೆಂಡಾಡಿದೆ ನಮ್ಮ ಸೇನೆ. ಆಪರೇಷನ್ ಸಿಂಧೂರದ ಬಳಿಕ ಭಾರತದ ಮಿಲಿಟರಿ ಸಾಮರ್ಥ್ಯ ಜಗತ್ತಿನ ಹಲವರ ಗಮನ ಸೆಳೆದಿದೆ. ಡಿಫೆನ್ಸ್ ಕ್ಷೇತ್ರದಲ್ಲಿ ಭಾರತದ ಒಂದೊಂದು ಹೆಜ್ಜೆಯನ್ನ ಇತರ ದೇಶಗಳು ಬೆರಗುಗಣ್ಣಿನಿಂದ ನೋಡ್ತಾ ಇವೆ. ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ವಿವಿಧ ಪ್ರಾಜೆಕ್ಟ್ಗಳನ್ನ ವೇಗವಾಗಿ ನಡೆಸ್ತಾ ಇದೆ. ಇದರ ಮುಂದುವರಿದ ಭಾಗವೇ ಪ್ರಾಜೆಕ್ಟ್ ಕುಶ. ಹಾಗಾದ್ರೆ ಈ ಕುಶ ಪ್ರಾಜೆಕ್ಟ್ ಅಂದ್ರೇನು? ಇದು ಸಿದ್ಧವಾಗ್ತಿರೋದು ಎಲ್ಲಿ? ನವ ಭಾರತದ ಕುಶ ಶತ್ರುಗಳಿಗೆ ಹೇಗೆ ಸಿಂಹ ಸ್ವಪ್ನವಾಗಿದೆ ಎನ್ನುವುದನ್ನ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋ ಕೊನೆ ತನಕ ನೋಡಿ. ಪ್ರಾಜೆಕ್ಟ್ ಕುಶ ಇದನ್ನ ಬೇಗನೆ ಕಾರ್ಯಗತಗೊಳಿಸುವ ಸಾಧ್ಯತೆ ಇದೆ. ಆಪರೇಷನ್ ಸಿಂಧೂರದಲ್ಲಿ ಭಾರತದ ವಾಯು ರಕ್ಷಣೆಯಲ್ಲಿ ಪ್ರಧಾನ ಪಾತ್ರ ವಹಿಸಿದ ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ ಡಿಫೆನ್ಸ್ ಸಿಸ್ಟಮ್ಗೆ ಪರ್ಯಾಯವಾಗಿ ತಯಾರಿಸ್ತಾ ಇರೋದೇ ಈ ಕುಶ ಪ್ರಾಜೆಕ್ಟ್. ಡಿಆರ್ಡಿಒ ಈ ಪ್ರಾಜೆಕ್ಟ್ ಕುಶದ ಮೂಲ ನಿರ್ಮಾತೃ. ಬೆಂಗಳೂರಿನ ಬಿಇಎಲ್ ಕೂಡ ಈ ಪ್ರಾಜೆಕ್ಟ್ನಲ್ಲಿ ಡಿಆರ್ಡಿಒ ಜೊತೆ ಇದೆ. ಬಿಇಎಲ್ ಅಂದ್ರೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್. ಈ ಯೋಜನೆಯ ಅಡಿಯಲ್ಲಿ ಡಿಆರ್ಡಿಒಗೆ ಬಿಇಎಲ್ ಡೆವಲಪ್ಮೆಂಟ್ ಪಾರ್ಟ್ನರ್ ಆಗಿದೆ. ಪ್ರಾಜೆಕ್ಟ್ ಕುಶ ಸಂಬಂಧ ಬಿಇಎಲ್ ನಲವತ್ತು ಸಾವಿರ ಕೋಟಿ ರೂಪಾಯಿಯ ಆರ್ಡರ್ನ ನಿರೀಕ್ಷೆಯಲ್ಲಿದೆ. ಹಾಗಾದ್ರೆ ಏನಿದು ಕುಶ ಪ್ರಾಜೆಕ್ಟ್ ಅಂತ ನೋಡ್ತಾ ಹೋಗೋದಾದ್ರೆ, ರಾಮಾಯಣದ ಲವಕುಶ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಅದೇ ರೀತಿ ರಾಮನ ಇಬ್ಬರು ಮಕ್ಕಳಲ್ಲಿ ಒಬ್ಬನ ಹೆಸರು ಕುಶ. ಈ ಪ್ರಾಜೆಕ್ಟ್ಗೆ ಕುಶನ ಹೆಸರೇ ಇಡಲಾಗಿದೆ. ಅಂದು ಕುಶ ಯುದ್ಧದಲ್ಲಿ ಮತ್ತು ಬಿಲ್ವಿದ್ಯೆಯಲ್ಲಿ ಸ್ವಂತ ಅಪ್ಪನನ್ನೇ ಸೋಲಿಸಿದ್ದ. ಭಾರತದ ಬಲಿಷ್ಠ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಈ ಹೆಸರು ಇಡಲಾಗಿದೆ. ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಏರ್ ಡಿಫೆನ್ಸ್ಗೆ ಪರ್ಯಾಯವಾಗಿ ಪ್ರಾಜೆಕ್ಟ್ ಕುಶವನ್ನ ರೂಪಿಸಲಾಗ್ತಾ ಇದೆ. ಎಸ್ ಫೋರ್ ಹಂಡ್ರೆಡ್ ಸಿಸ್ಟಮ್ ದೂರ ಶ್ರೇಣಿಯ ಗುರಿ ಮೇಲೆ ಆಕ್ರಮಣ ಮಾಡುತ್ತೆ. ನಾನೂರು ಕಿಲೋಮೀಟರ್ ವರೆಗಿನ ಶ್ರೇಣಿ ಇರುತ್ತೆ.
ನಾಲ್ಕು ರೀತಿಯ ಕ್ಷಿಪಣಿಗಳು ಈ ಸಿಸ್ಟಮ್ನಲ್ಲಿ ಇರುತ್ತೆ. ಕುಶಾ ಸಿಸ್ಟಮ್ ಕೂಡ ಮುನ್ನೂರ ಐವತ್ತು ಕಿಲೋಮೀಟರ್ ದೂರದ ರೇಂಜ್ನಲ್ಲಿ ಇರುತ್ತೆ. ಇದರಲ್ಲಿ ಮೂರು ರೀತಿಯ ಕ್ಷಿಪಣಿಗಳು ಒಳಗೊಂಡಿರುತ್ತೆ. ಈ ಮೂರು ಕೂಡ ನೂರ ಐವತ್ತು ಕಿಲೋಮೀಟರ್, ಇನ್ನೂರ ಐವತ್ತು ಕಿಲೋಮೀಟರ್ ಮತ್ತು ಮುನ್ನೂರ ಐವತ್ತು ಕಿಲೋಮೀಟರ್ ಶ್ರೇಣಿಯ ಸಾಮರ್ಥ್ಯವನ್ನು ಹೊಂದಿದೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾಜೆಕ್ಟ್ ಕುಶಾಗೆ ಅನುಮೋದನೆಯನ್ನು ಕೊಟ್ಟಿದೆ. ಒಟ್ಟು ಎಂಟು ಸ್ಕ್ವಾಡ್ರನ್ಗಳಿಗೆ ಕುಶಾ ಸಿಸ್ಟಮ್ ಅಳವಡಿಸೋಕೆ ನಿರ್ಧರಿಸಲಾಗಿದೆ. ಡಿಆರ್ಡಿಒದಿಂದ ಪ್ರೋಟೋಟೈಪ್ ಸಿದ್ಧವಾಗ್ತಾ ಇದೆ. ರಡಾರ್, ಇಂಟರ್ಸೆಪ್ಟರ್ ಹಾಗೂ ಇನ್ನೂ ಹಲವು ಸಬ್ಸಿಸ್ಟಮ್ಗಳನ್ನ ಅದರ ವಿವಿಧ ಲ್ಯಾಬ್ಗಳಲ್ಲಿ ತಯಾರಿಸಲಾಗ್ತಾ ಇದೆ. ಬಿಇಎಲ್ ಕೂಡ ಈ ಯೋಜನೆಯಲ್ಲಿ ತೊಡಗಿಸಿಕೊಂಡಿದೆ. ಈಗ ಸಿಸ್ಟಮ್ ಇಂಟಿಗ್ರೇಷನ್ ಕೆಲಸ ಆಗ್ಬೇಕಿದೆ. ಆ ಜವಾಬ್ದಾರಿ ಬಿಇಎಲ್ಗೆ ಸಿಗ್ತಾ ಇದೆ. ಮುಂದಿನ ಒಂದು ಅಥವಾ ಒಂದೂವರೆ ವರ್ಷದ ಒಳಗೆ ಕುಶಾ ಸಿಸ್ಟಮ್ನ ಪ್ರೋಟೋಲೈಟ್ ಸಿದ್ಧವಾಗಲಿದೆ. ಅದಾದ ಬಳಿಕ ಕಠಿಣ ಪರೀಕ್ಷೆಗಳು ನಡೆಯುತ್ತೆ. ಅದು ಯಶಸ್ವಿಯಾದ ಬಳಿಕ ಅವುಗಳನ್ನ ದೊಡ್ಡ ಸಂಖ್ಯೆಯಲ್ಲಿ ತಯಾರಿಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟರ ಒಳಗೆ ಇವೆಲ್ಲವೂ ಮುಗಿಯುವ ನಿರೀಕ್ಷೆ ಇದೆ. ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಟ್ರಯಂಫ್ ಸಿಸ್ಟಮ್ಗಳ ಐದು ಸ್ಕ್ವಾಡ್ರನ್ಗಳಿಗೆ ಭಾರತ ಆರ್ಡರ್ ಕೊಟ್ಟಿತ್ತು. ಈ ಪೈಕಿ ಮೂರು ಸ್ಕ್ವಾಡ್ರನ್ಗಳು ರಷ್ಯಾ ಸರಬರಾಜು ಮಾಡಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಉಕ್ರೇನ್ ಮೇಲೆ ರಷ್ಯಾ ಯುದ್ಧಕ್ಕೆ ಹೋಗಿದ್ರಿಂದ ಉಳಿದ ಎರಡು ಸ್ಕ್ವಾಡ್ರನ್ಗಳನ್ನ ನೀಡೋದು ವಿಳಂಬ ಆಗಿದೆ. ನಮ್ಮ ರಕ್ಷಣೆಗೆ ಇನ್ನೊಂದು ದೇಶ ನೆಚ್ಚಿಕೊಳ್ಳುವ ಬದಲು ಸ್ವಂತವಾಗೇ ಡಿಫೆನ್ಸ್ ಸಿಸ್ಟಮ್ ಅನ್ನ ಅಭಿವೃದ್ಧಿಪಡಿಸಬೇಕು ಎಂಬ ಆಲೋಚನೆಯಲ್ಲಿ ಪ್ರಾಜೆಕ್ಟ್ ಕುಶಾಗೆ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅನುಮೋದನೆಯನ್ನ ಕೊಟ್ಟಿತ್ತು. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಸದ್ಯ ಮೂರು ಪದರಗಳನ್ನ ಒಳಗೊಂಡಿದೆ. ಕಿರು ಶ್ರೇಣಿ, ಮಧ್ಯಮ ಶ್ರೇಣಿ ಮತ್ತು ದೂರ ಶ್ರೇಣಿ ಸಿಸ್ಟಮ್ಗಳಿವೆ. ಆಕಾಶ್, ಎಂಆರ್ಎಸ್ಎಂ ಮತ್ತು ಎಸ್ ಫೋರ್ ಹಂಡ್ರೆಡ್ ಸಿಸ್ಟಮ್ಗಳು ಪ್ರತ್ಯೇಕವಾಗಿ ಈ ಮೂರು ಶ್ರೇಣಿಯ ಜವಾಬ್ದಾರಿಗಳಾಗಿ ನಿಭಾಯಿಸುತ್ತವೆ. ಈ ಕುಶ ಸಿದ್ಧವಾದ್ರೆ ಅದು ದೂರ ಶ್ರೇಣಿಯ ಗುರಿಗಳಿಗೆ ಮುಡಿಪಾಗಿರುತ್ತೆ. ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಮಿಸೈಲ್ ಎನಿಸಿರುವ ಬ್ರಹ್ಮೋಸ್ ಜಾಗತಿಕ ಭೂಪಟದಲ್ಲಿ ದೊಡ್ಡದಾಗಿ ನಿಲ್ಲಿಸಿದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಇಡ್ತಾ ಇರುವಂತಹ ಭಾರತ ಈಗ ಪ್ರಬಲ ಯುದ್ಧ ವಿಮಾನಗಳ ತಯಾರಿಕೆಯನ್ನ ಹೆಚ್ಚು ಮಾಡ್ತಾ ಇದೆ. ರಫೇಲ್, ಎಫ್ ತರ್ಟಿ ಫೈವ್ ಇತ್ಯಾದಿ ಫೈಟರ್ ಜೆಟ್ಗಳಿಗೆ ಭಾರತ ಬೇರೆ ದೇಶಗಳಿಗೆ ಎಡತಾಕುವ ಪ್ರಮೇಯ ಕಡಿಮೆ ಆಗಬಹುದು. ಭಾರತದಲ್ಲೇ ಸ್ವಂತವಾಗಿ ಅಭಿವೃದ್ಧಿಪಡಿಸಲಾದ ಯುದ್ಧ ವಿಮಾನ ಎಲ್ ಸಿ ಎ ತೇಜಸ್ ಇದು ಭಾರತದ ಸ್ವಾವಲಂಬನೆಯ ಪಥದಲ್ಲಿ ಒಂದು ಮೈಲುಗಲ್ಲಾಗಿದೆ. ಮುಂದಿನ ದಿನಗಳಲ್ಲಿ ಮೇಡ್ ಇನ್ ಇಂಡಿಯಾ ಫೈಟರ್ ಜೆಟ್ಗಳು ಭಾರತದ ವಾಯುಪಡೆಯ ಬತ್ತಳಿಕೆಯನ್ನ ತುಂಬಲಿವೆ. ಹೀಗಾಗಿ ಆಪರೇಷನ್ ಸಿಂಧೂರ ಬಳಿಕ ಭಾರತದ ಡಿಫೆನ್ಸ್ ಶಕ್ತಿ ಮೇಲೆ ಜಗತ್ತಿನ ಕಣ್ಣಿದೆ.